ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ಲೋಕಜ್ಞಾನ ಭಂಡಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವೇನಾದರೂ ನಮ್ಮ ಚಾನೆಲ್ನ ಮೊದಲ ಬಾರಿಗೆ ವೀಕ್ಷಣೆ ಮಾಡುತ್ತಿದ್ದರೆ ದಯವಿಟ್ಟು ಚಾನೆಲ್ನ subscribe ಮಾಡಿಕೊಳ್ಳಿ. ಹಾಗಾದರೆ ತಡ ಮಾಡದೆ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಇಂದಿನ ಈ ಒತ್ತಡದ ಜೀವನ ಶೈಲಿಯಲ್ಲಿ ನಮಗೆ ಬಹುಮುಖ್ಯವಾದದ್ದು ನಮ್ಮ ಆರೋಗ್ಯ. ಅಂತಹ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳಬೇಕಾದರೆ ಉತ್ತಮವಾದ ಆಹಾರದ ಕ್ರಮವನ್ನು ಅನುಸರಿಸಬೇಕಾಗುತ್ತದೆ. ಅಂದರೆ ನಾವು ಖಾಲಿ ಹೊಟ್ಟೆಯಲ್ಲಿ ಕೆಲವೊಂದು ಆಹಾರ ಪದಾರ್ಥಗಳನ್ನು ಸೇವಿಸಬಾರದು. ಅಂತಹ ಆಹಾರ ಪದಾರ್ಥಗಳಲ್ಲಿ 10 ಆಹಾರ ಪದಾರ್ಥಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ದಿನದ ಆರಂಭ ಉತ್ತಮವಾಗಿದ್ದರೆ ಆಗ ಇಡೀ ದಿನವೂ ಸರಿಯಾಗಿ ಸಾಗುವುದು. ಅದೇ ರೀತಿಯಲ್ಲಿ ಬೆಳಗಿನ ಉಪಹಾರ ಕೂಡ. 7-8 ಗಂಟೆ ನಿದ್ರಿಸಿದ ಬಳಿಕ ಸೇವನೆ ಮಾಡುವ ಮೊದಲ ಆಹಾರವೇ ಅದು ಉಪಹಾರ. ಈ ಉಪಹಾರವು ಪೋಷಕಾಂಶಗಳಿಂದ ಕೂಡಿದ್ದರೆ ಆಗ ಅದು ದೇಹದ ಆರೋಗ್ಯ ಮತ್ತು ನಿತ್ಯದ ಚಟುವಟಿಕೆಗಳನ್ನು ಮಾಡಲು ಸಹಕಾರಿ. ಇದಕ್ಕೆ ಬೆಳಗಿನ ಉಪಹಾರವನ್ನು ತಪ್ಪಿಸಬಾರದು. ಇಂದಿನ ವ್ಯಸ್ತ ಜೀವನದಲ್ಲಿ ಕೆಲವರು ಬೇಗನೆ ಮಾಡಿ ತಿನ್ನುವ ಉಪಹಾರಗಳನ್ನು ಬಳಕೆ ಮಾಡುವರು. ಆದರೆ ಇದು ಆರೋಗ್ಯದ ಮೇಲೆ ಪರಿಣಾಮ ಬೀರುವುದು. ಅಂತಹ ಕೆಲವು ಆಹಾರಗಳ ಪಟ್ಟಿಯೂ ಇಲ್ಲಿದೆ. ಮೊದಲನೆಯದಾಗಿ, ನಾವು ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಕುಡಿಯುತ್ತೇವೆ. ಮನುಷ್ಯನಿಗೆ ಬೆಡ್ ಕಾಫಿ ಅಭ್ಯಾಸವಾಗಿ ಬಿಟ್ಟಿದೆ. ಆದರೆ ಖಾಲಿ ಹೊಟ್ಟೆಯಲ್ಲಿ ಕಾಫಿ ಕುಡಿಯುವುದು ಹೊಟ್ಟೆಯ ಭಾಗದಲ್ಲಿ ಅತಿಯಾದ ಆಮ್ಲೀಯ ಪ್ರಮಾಣವನ್ನು ಉತ್ಪತ್ತಿ ಮಾಡುತ್ತದೆ. ಇದು ಜನರಿಗೆ ಅರಿವಿಲ್ಲ. ನಿರಂತರವಾಗಿ ಪ್ರತಿದಿನ ಹಾಲು ಬೆರೆಸಿದ ಕಾಫಿ ಅಥವಾ ಬ್ಲ್ಯಾಕ್ ಕಾಫಿ ಕುಡಿಯುವುದರಿಂದ ಅಜೀರ್ಣತೆ ಮತ್ತು ಹೊಟ್ಟೆಯಲ್ಲಿ ಕಿರಿಕಿರಿ ಉಂಟಾಗುವ ಸಂಭವವಿದೆ. ಎರಡನೆಯದಾಗಿ ಮೊಸರು. ಪ್ರೋಟೀನ್ ಮತ್ತು ವಿಟಮಿನ್ B12 ಮೊಸರಿನಲ್ಲಿ ಯಥೇಚ್ಛವಾಗಿ ಇದೆ. ಆದರೆ ಬೆಳಗ್ಗೆ ಎದ್ದ ಬಳಿಕ ಮೊದಲ ಆಹಾರವಾಗಿ ಇದನ್ನು ಬಳಸಬಾರದು. ಆಯುರ್ವೇದದ ಪ್ರಕಾರ ಖಾಲಿ ಹೊಟ್ಟೆಯಲ್ಲಿ ಮೊಸರು ಸೇವನೆ ಮಾಡುವುದು ನಿಷಿದ್ಧ. ಇದು ದೇಹದಲ್ಲಿ ಕಫ ಉಂಟು ಮಾಡುವುದು. ಇದರಿಂದ ಖಾಲಿ ಹೊಟ್ಟೆಯಲ್ಲಿ ಮೊಸರು ಸೇವನೆ ಮಾಡಬಾರದು. ಮೂರನೆಯದಾಗಿ ಬಿಳಿ ಬ್ರೆಡ್. ಹೆಚ್ಚಿನವರಿಗೆ ಉಪಹಾರಕ್ಕೆ ಬಿಳಿ ಬ್ರೆಡ್ ಇಲ್ಲದೇ ಇದ್ದರೆ ಆಗದು. ಲಘು ಆಹಾರಕ್ಕೆ ಇದು ಒಳ್ಳೆಯದು. ಆದರೆ ಉಪಹಾರಕ್ಕೆ ಇದನ್ನು ಸೇವಿಸಬಾರದು. ಬಿಳಿ ಬ್ರೆಡ್ ಮೈದಾದಿಂದ ಮಾಡಲ್ಪಟ್ಟಿದ್ದು ಇದರಲ್ಲಿ ಪೋಷಕಾಂಶಗಳು ಕಡಿಮೆ ಇದೆ. ನಾಲ್ಕನೆಯದಾಗಿ ಸಿಹಿ ತಿಂಡಿ. ಖಾಲಿ ಹೊಟ್ಟೆಯಲ್ಲಿ ಏನೂ ತಿನ್ನದೆ ನೇರವಾಗಿ ಸಿಹಿ ತಿಂಡಿ ತಿಂದರೆ ಆಗ ರಕ್ತದಲ್ಲಿನ ಸಕ್ಕರೆ ಮಟ್ಟವು ಹೆಚ್ಚಾಗುವುದು. ಇದರಿಂದ ಮಧುಮೇಹದ ಅಪಾಯವೂ ಹೆಚ್ಚು. ಇದರಿಂದ ಸಕ್ಕರೆಯುಕ್ತ ಆಹಾರಗಳನ್ನು ಉಪಹಾರದಲ್ಲಿ ಸೇರ್ಪಡೆ ಮಾಡಬೇಡಿ. ಐದನೆಯದಾಗಿ ಸಿಟ್ರಸ್ ಹಣ್ಣುಗಳು. ಅಂದರೆ ಕಿತ್ತಳೆ, ಮಾವಿನ ಹಣ್ಣು, ನಿಂಬೆಹಣ್ಣು ಹಾಗೂ ದ್ರಾಕ್ಷಿ. ಇಂತಹ ಹಣ್ಣುಗಳಲ್ಲಿ ವಿಟಮಿನ್ಗಳು ಮತ್ತು ಖನಿಜಾಂಶಗಳು ಇವೆ. ಆದರೆ ಸಿಟ್ರಸ್ ಹಣ್ಣುಗಳನ್ನು ಉಪಹಾರದ ಸಮಯದಲ್ಲಿ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿದರೆ ಆಗ ಇದರಿಂದ ಗ್ಯಾಸ್, ಎದೆಯುರಿ ಮತ್ತು ಇತರ ಸಮಸ್ಯೆಗಳು ಕಾಣಿಸುವುದು. ಆರನೆಯದಾಗಿ ಟೊಮೆಟೊ. ಈ ಹಣ್ಣಿನಲ್ಲಿ ವಿಟಮಿನ್ ಸಿ ಪ್ರಮಾಣ ಹೆಚ್ಚಾಗಿ ಸಿಗುತ್ತದೆ ನಿಜ.
ಆದರೆ ಇದೊಂದು ಆಮ್ಲೀಯ ಪದಾರ್ಥವಾಗಿದ್ದು ಖಾಲಿ ಹೊಟ್ಟೆಯಲ್ಲಿ ಇದರ ಸೇವನೆ ಬೇಡ. ಟೊಮೆಟೊ ಹಣ್ಣಿನ ಜ್ಯೂಸ್ ಕೂಡ ಖಾಲಿ ಹೊಟ್ಟೆಯಲ್ಲಿ ಸೇವಿಸಬಾರದು. ಬೇಕೆಂದರೆ ನೀವು ತಯಾರು ಮಾಡುವ ವಿವಿಧ ಆಹಾರ ಪದಾರ್ಥಗಳಲ್ಲಿ ಇದನ್ನು ಬೇಯಿಸಿ ಬಳಸಬಹುದು. ಏಳನೆಯದಾಗಿ ಮಸಾಲೆಯುಕ್ತ ಆಹಾರ ಪದಾರ್ಥಗಳು. ಹೆಚ್ಚಿನ ಪ್ರಮಾಣದಲ್ಲಿ ಮಸಾಲೆ ಇರುವ ಆಹಾರ ಪದಾರ್ಥಗಳು ಖಾಲಿ ಹೊಟ್ಟೆಯಲ್ಲಿ ಅಲ್ಸರ್ ಉಂಟು ಮಾಡುವ ಸಾಧ್ಯತೆ ಇರುತ್ತದೆ. ವಯಸ್ಸಾದವರು ಈ ಆಹಾರಗಳ ಬಗ್ಗೆ ಹೆಚ್ಚು ಜಾಗೃತವಾಗಿರಬೇಕು. ಕೆಲವರಿಗಂತೂ ಹೊಟ್ಟೆಯಲ್ಲಿ ಕಿರಿಕಿರಿ ಉಂಟು ಮಾಡಿ ಎದೆ ಉರಿ ಸಹ ಕಂಡುಬರುವಂತೆ ಮಾಡುತ್ತದೆ. ಎಂಟನೆಯದಾಗಿ ಹಣ್ಣಿನ ಜ್ಯೂಸ್. ಉಪಹಾರದ ಸಂದರ್ಭದಲ್ಲಿ ಹಣ್ಣಿನ ಜ್ಯೂಸ್ ಸೇವನೆ ಮಾಡುವುದು ಆರೋಗ್ಯಕಾರಿಯಾದರೂ ಇದನ್ನು ಕಡೆಗಣಿಸುವುದು ಒಳ್ಳೆಯದು. ಜ್ಯೂಸ್ನಲ್ಲಿ ಹಣ್ಣುಗಳ ಇರುವಷ್ಟು ನಾರಿನಂಶ ಇರುವುದಿಲ್ಲ ಮತ್ತು ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಹೆಚ್ಚಿಸುವುದು. ಇದರಿಂದ ದಿನದಾಂತ್ಯಕ್ಕೆ ಶಕ್ತಿಯ ಕೊರತೆ ಆಗಬಹುದು. ಪ್ಯಾಕ್ ಮಾಡಲ್ಪಟ್ಟಿರುವ ಹಣ್ಣಿನ ಜ್ಯೂಸ್ಗಳಲ್ಲಿ ಹೆಚ್ಚಿನ ಸಕ್ಕರೆ ಮತ್ತು ಸಂರಕ್ಷಕಗಳು ಇರುವುದು. ಒಂಬತ್ತನೆಯದಾಗಿ ಎಣ್ಣೆಯಲ್ಲಿ ಕರಿದ ಆಹಾರ ಪದಾರ್ಥಗಳು. ಬೆಳಗಿನ ಸಮಯದಲ್ಲಿ ಪೂರಿ ಅಥವಾ ಇದರಂತೆ ಹೆಚ್ಚು ಎಣ್ಣೆ ಪ್ರಮಾಣ ಹೊಂದಿರುವ ಜಿಡ್ಡಿನ ಆಹಾರವನ್ನು ಬಹಳಷ್ಟು ಜನರು ಇಷ್ಟಪಟ್ಟು ತಿನ್ನುತ್ತಾರೆ. ಆದರೆ ಆರೋಗ್ಯ ತಜ್ಞರು ಹೇಳುವ ಹಾಗೆ ಅತಿಯಾದ ಎಣ್ಣೆಯ ಹಾಗೂ ಕೊಬ್ಬಿನ ಅಂಶ ಹೊಟ್ಟೆಗೆ ಭಾರವಾದ ಆಹಾರವಾಗಿ ಪರಿಣಮಿಸುತ್ತದೆ. ಇದರಿಂದ ಅಜೀರ್ಣತೆ ಉಂಟು ಮಾಡುವುದು ಮಾತ್ರವಲ್ಲದೆ ದೇಹಕ್ಕೆ ಆಲಸ್ಯ ಕೂಡ ಎದುರಾಗುತ್ತದೆ. ಯಾವುದೇ ಕೆಲಸವನ್ನು ಮಾಡಲು ಮನಸ್ಸಿಲ್ಲದಂತೆ ಮಾಡಿಬಿಡುತ್ತದೆ. ಕೊನೆಯದಾಗಿ ಬಾಳೆಹಣ್ಣು. ಪ್ರತಿದಿನ ಊಟ ಆದ ಮೇಲೆ ಒಂದು ಬಾಳೆಹಣ್ಣು ತಿನ್ನುವುದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಆದರೆ ಊಟಕ್ಕೆ ಮುಂಚೆ, ಅದರಲ್ಲೂ ಬೆಳಗ್ಗೆ ತಿಂಡಿ ತಿನ್ನುವುದಕ್ಕೆ ಮುಂಚೆ ಖಾಲಿ ಹೊಟ್ಟೆಯಲ್ಲಿ ಬಾಳೆಹಣ್ಣು ತಿನ್ನುವುದು ಅಷ್ಟು ಒಳ್ಳೆಯದಲ್ಲ. ಏಕೆಂದರೆ ಇದರಲ್ಲಿ ಮೆಗ್ನೀಷಿಯಂ ಮತ್ತು ಪೊಟ್ಯಾಷಿಯಂ ಪ್ರಮಾಣ ತುಂಬ ಹೇರಳವಾಗಿ ಕಂಡುಬರುತ್ತದೆ. ಹೀಗಾಗಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬಾಳೆಹಣ್ಣು ತಿನ್ನುವ ಅಭ್ಯಾಸವಿದ್ದರೆ ಬಿಟ್ಟು ಬಿಡುವುದು ಒಳ್ಳೆಯದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ share ಮಾಡಿ, ಒಂದು like ಕೊಡಿ ಮತ್ತು ಇದೇ ರೀತಿಯ ಉಪಯುಕ್ತ ಮಾಹಿತಿ ತಿಳಿಸಿಕೊಡುವ ವಿಡಿಯೋಗಳಿಗಾಗಿ ಈ ಚಾನಲನ್ನು subscribe ಮಾಡಿ. ಧನ್ಯವಾದಗಳು.